ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ದೇವರ ಜೊತೆ ಸಾಗಿದರೆ ಪಯಣ ಸುಲಭ. ಅದಕ್ಕೆ ಆಧಾರವಾಗಿ ವಿಮೋಚನ ಕಾಂಡ ಮೂವತ್ತ್ಮೂರನೆಯ ಅಧ್ಯಾಯ ಹದಿನಾಲ್ಕನೆಯ ವಚನ. ಅದಕ್ಕೆ ಕರ್ತನು, ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನು ಉಂಟು ಮಾಡುವೆನು ಅಂದನು. ಸತ್ಯ ವೇದದ ಎರಡನೇ ಪುಸ್ತಕವಾದ ವಿಮೋಚನ ಕಾಂಡ ಆಂಗ್ಲ ಭಾಷೆಯಲ್ಲಿ ಎಕ್ಸೋಡಸ್ ಎಂಬುದಾಗಿ ಹೇಳುತ್ತಾರೆ. ಅಂದರೆ ಹೊರಗೆ ಹೋಗುವುದು, ಐಗುಪ್ತದಿಂದ ಹೊರಗೆ ಹೋಗುವುದು. ನಮ್ಮ ಜೀವಿತವೇ ಒಂದು ಪ್ರಯಾಣ. ಪಾಪ ಪ್ರಪಂಚದಿಂದ ಹೊರಬಂದು ಪರಮ ಕಾನಾನನ್ನು ನೋಡಿ ನಾವು ಪ್ರಯಾಣ ಮಾಡುವವರಾಗಿದ್ದೇವೆ. ಈ ಮರುಭೂಮಿಯಾದ ಯಾತ್ರೆಯಲ್ಲಿ ಮೋಶೆಯ ಒಂದು ಹಂಬಲದ ಪ್ರಾರ್ಥನೆಯನ್ನು ನೋಡ್ರಿ, ನೀನು ನಮ್ಮ ಸಂಗಡ ಬಾರದೇ ಹೋದರೆ ನಮ್ಮನ್ನ ಇಲ್ಲಿಂದ ಹೋಗಗೊಡಿಸಬೇಡ. ಆಗ ದೇವರು ಈಗ ಓದಿದಂಥ ವಚನವನ್ನು vagdana ಮಾಡಿ ಹೇಳ್ತಾ ಇದ್ದಾರೆ, ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನ ಉಂಟು ಮಾಡುವೆನು. ನಿಮ್ಮ ಪ್ರಯಾಣದಲ್ಲಿ ನಾನು ನಿಮ್ಮ ಜೊತೆ ಬರ್ತೇನೆ, ನಿಮ್ಮ ಮುಂದಾಗಿ ನಾನು ಹೋಗ್ತೇನೆ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ನೋಡ್ರಿ, ಯಾವುದೇ ಜನಾಂಗ ಮುನ್ನಡೆಯಲು ನಾಯಕನ ಅಗತ್ಯವಿದೆ. ಆದರೆ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ನಾನೇ ನಿಮಗೆ ನಾಯಕನಾಗಿ ನಿಮ್ಮ ಪ್ರಯಾಣದಲ್ಲಿ ನಿಮ್ಮ ಜೊತೆ ಬಂದು ಮಾರ್ಗದರ್ಶಿಯಾಗಿ ನಿಮ್ಮನ್ನು ನಾನು ನಡೆಸುವೆನು. ಆದರೆ ಮೋಶೆ ಏನು ಪ್ರೇಯರ್ ಮಾಡ್ತಾ ಇದ್ದಾನ್ರಿ? ನೀವು ನಮ್ಮ ಸಂಗಡ ಬರಬೇಕಪ್ಪ, ಬಾರದ ಹೊರತು ಒಂದು ಹೆಜ್ಜೆ ಕೂಡ ನಾವು ಮುಂದಕ್ಕೆ ಹೋಗುವುದಿಲ್ಲ. ನೀವು ನಮ್ಮ ಜೊತೆ ಬರದಿದ್ದರೆ ಹಾಲು ಜೇನು ಹರಿಯುವ ಕಾನಾನ್ ದೇಶವೂ ಬೇಡ, ಈ ಮರುಭೂಮಿಯೇ ನಮಗೆ ಸಾಕೆಂಬುದಾಗಿ ಮೋಶೆ ಹೇಳ್ತಾ ಇದ್ದಾನೆ. ದೇವ ಪ್ರಸನ್ನತೆ ಇಲ್ಲದಿರುವ ಯಾವುದೇ ಆಶೀರ್ವಾದಗಳು, ಲೌಕಿಕ ಉನ್ನತಿಗಳು, ಸಿರಿ ಸಂಪತ್ತು, ಸ್ನೇಹಿತರು, ಬಂಧುಗಳು ಯಾವುದು ಬೇಡ ಸ್ವಾಮಿ, ಆದರೆ ನಮ್ಮ ಜೊತೆಯಲ್ಲಿ ನೀವು ಬರಬೇಕು ಎಂಬುದಾಗಿ ಹೇಳುತ್ತಿದ್ದಾನೆ. ನೋಡ್ರಿ, ಅಬ್ರಾಹಮನಿಗೂ ಲೋಟನಿಗೂ ಅವರಿಗೆ ಪ್ರಾಬ್ಲಮ್ ಆಗಿರಲಿಲ್ಲ, ಅವನ ಸೇವಕರುಗಳಿಗೆ ಪ್ರಾಬ್ಲಮ್ ಆಗಿತ್ತು. ಅಬ್ರಾಹ್ಮನ್ ಹೇಳ್ತಾ ಇದ್ದಾನೆ, ನೀನು ಎಡಕ್ಕೆ ಹೋದರೆ ನಾನು ಬಲಕ್ಕೆ ಹೋಗ್ತೇನೆ, ಈ ಕಡೆ ಹೋದರೆ ಆ ಕಡೆ ಹೋಗ್ತೇನೆ. ಆದರೆ ಇವನೇನು ಮಾಡ್ದ ಗೊತ್ತಾ? ಲೋಟನು ಆ ನೀರಾವರಿ ಇರುವಂಥ ಸಮೃದ್ಧಿಯಾದ ಹಸಿರಾದ ಸ್ಥಳವಾದ ಸೋದಮ್ ಗೊಮೋರ ಪಟ್ಟಣವನ್ನು ನೋಡಿ ಅವನು ಮರಳುಗೊಂಡು ಆ ಪಟ್ಟಣವನ್ನು ಆರಿಸಿಕೊಂಡ.
ಆದರೆ ಅಬ್ರಹಾಮನು ಮೇಲಕ್ಕೆ ನೋಡಿದ್ನಂತೆ. ನೋಡ್ರಿ, ಅಬ್ರಹಾಮನಿಗೆ ಗೊತ್ತಿತ್ತು, ನನಗೆ ದೇವರು ನನ್ನ ಜೊತೆ ಬಂದರೆ ಸಾಕು, ಈ ಹಸಿರು ನೋಡಿ ಸಮೃದ್ಧಿ ನೋಡಿ ನಾನು ಹೋಗೋದಿಲ್ಲ. ನಮ್ಮ ಪ್ರಯಾಣದಲ್ಲಿ ದೇವರು ನಮ್ಮ ಜೊತೆ ಬರಬೇಕು. ಅದಕ್ಕೆ ಹೊಸ ಒಡಂಬಡಿಕೆಯಲ್ಲಿ ಒಬ್ಬ ಕುಷ್ಠರೋಗಿ ಯೇಸು ಸ್ವಾಮಿ ಹತ್ರ ಬಂದು ಕೇಳ್ತಾ ಇದ್ದಾನೆ, ಸ್ವಾಮಿ ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧ ಮಾಡು, ಇಲ್ಲವಾದರೆ ಬೇಡ. ಆಗ ಯೇಸು ಸ್ವಾಮಿ ಹೇಳಿದ್ರು, ನನಗೆ ಮನಸ್ಸಿದೆಯಪ್ಪ, ನಿನ್ನನ್ನು ನಾನೇನು ಮಾಡ್ತೇನೆ, ಶುದ್ಧ ಮಾಡ್ತೇನೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಅನುದಿನದ ಪ್ರಯಾಣದಲ್ಲಿ ದೇವರು ನಮ್ಮ ಜೊತೆ ಬರ್ತಾರಂತೆ, ನಮ್ಮ ಜೊತೆ ಇರ್ತಾರಂತೆ, ನಮ್ಮನ್ನು ಮುನ್ನಡೆಸ್ತಾರಂತೆ. ಆಫ್ರಿಕಾ ಖಂಡದ ಬುಡಕಟ್ಟ ಜನರ ಮಧ್ಯದಲ್ಲಿ ಒಂದು ಆಚರಣೆ ಇದೆ. ಏನಂತ ಹೇಳಿದ್ರೆ, ಒಬ್ಬ ಅರಸನು ಅದಾದ ನಂತರ ರಾಜಕುಮಾರನು ಅರಸನಾಗಬೇಕಾದ್ರೆ ಒಂದು ಭಯಂಕರವಾದ ಕಾಡಿದೆ. ಆ ಕಾಡಿನಲ್ಲಿ ಈಚೆ ಕಡೆಯಿಂದ ಆಚೆ ಕಡೆಗೆ ಅವನು ಭದ್ರವಾಗಿ ನಡೆದುಕೊಂಡು ಬರಬೇಕು. ಆ ಕಾಡಿನೊಳಗೆ ಹೊಸತ್ರ ಮೃಗಗಳಿರುತ್ತದೆ, ಸಿಂಹ ಇರುತ್ತದೆ, ಆನೆ ಇರುತ್ತದೆ. ಎಲ್ಲವನ್ನ ಜಯಿಸಿ ಈ ಕಡೆ ಬಂದರೆ ಅವನಿಗೆ ರಾಜ್ಯ ಪಟ್ಟವನ್ನು ಕೊಡ್ತಾ ಇದ್ರು. ಒಂದು ಸಾರಿ ಹಾಗೇ ಅವನು ಭಯಂಕರವಾದ ಕತ್ತಲೆ ಕಾರ್ಮೋಡ ಕವಿದಿದೆ, ಪ್ರಯಾಣ ಆರಂಭಿಸಿದ. ಒಂದೊಂದು ಹೆಜ್ಜೆ ಇಡುವಾಗಲೂ ಭಯ. ಹೇಗೋ ಕಷ್ಟಪಟ್ಟು ಆ ಕಾಡಿನ ಇನ್ನೊಂದು ಭಾಗಕ್ಕೆ ಬಂದು ತಲುಪಿ ಬಹಳ ಸಂತೋಷವಾಯಿತು. ಹಿಂದಕ್ಕೆ ನೋಡ್ತಾನೆ, ಇನ್ನೊಂದು ಸಂತೋಷ, ಅವನ ತಂದೆ ಅವನ ಹಿಂದೆನೇ ಬರ್ತಾ ಇದ್ರು. ಅದೇ ವಿಧದಲ್ಲಿ ಪರಲೋಕದ ತಂದೆ ಈ ಲೋಕದ ಪ್ರಯಾಣದಲ್ಲಿ ನಮ್ಮನ್ನು ಒಬ್ಬಂಟಿಗರಾಗಿ ಕೈ ಬಿಡೋದಿಲ್ರಿ. ನೀವು ಇಡುವಂಥ ಒಂದೊಂದು ಹೆಜ್ಜೆಯಲ್ಲಿ ಅವರು ಇರ್ತಾರೆ. ಅದಕ್ಕೆ ಇಲ್ಲಿ ದೇವರು ಹೇಳ್ತಾ ಇದ್ರೆ, ನಾನು ನಿಮ್ಮ ಮುಂದಾಗಿ ಹೋಗ್ತೇನೆ ಅಥವಾ ನಾನು ನಿಮ್ಮ ಜೊತೆಯಲ್ಲಿ ಬರ್ತೇನೆ ಎಂಬುದಾಗಿ ದೇವರು ಹೇಳುತ್ತಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಹೇಗೆ ಒಬ್ಬರು ವಿ ಐ ಪಿ ಓ ಸ್ತೋತ್ರ ಹೋಗಬೇಕಾದ್ರೆ ಅವರು ಮುಂದ್ಗಡೆ ಎಲ್ಲ ಕಾರ್ಯಗಳನ್ನು ಸಿದ್ಧ ಮಾಡಲಿಕ್ಕೆ ಕೆಲವು ವಾಹನಗಳು, ಅಧಿಕಾರಿಗಳು ಹೋಗ್ತಾರೋ, ಅದೇ ವಿಧದಲ್ಲಿ ದೇವರು ನಮ್ಮ ಪ್ರಯಾಣದಲ್ಲಿ ಜೊತೆ ಇದ್ದು ನಮ್ಮ ಪ್ರಯಾಣ ಅನುಕೂಲವಾಗಲೆಂಬುದಾಗಿ ಬರುವ ಎಲ್ಲ ಅಡ್ಡಿ ಆತಂಕಗಳನ್ನು ತೆಗೆದು ಒಡೆದು ಹಾಕಲಿಕ್ಕೆ ಅವರು ನಮ್ಮ ಜೊತೆಯಲ್ಲಿ ಯಾವಾಗಲೂ ಬರ್ತಾರೆ. ಹಾಗಾದರೆ ಇವತ್ತು ನನ್ನ ಪ್ರಶ್ನೆ, ನಿಮ್ಮ ಪ್ರಯಾಣದಲ್ಲಿ ಯೇಸು ಸ್ವಾಮಿ ನಿಮ್ಮ ಜೊತೆಯಲ್ಲಿದ್ದಾರೆ? ನಿಮ್ಮ ಪ್ರಯಾಣದಲ್ಲಿ ಯೇಸುವನ್ನು ನೀವು ಕರೆದುಕೊಂಡು ಹೋಗುತ್ತಾ ಇದ್ದೀರಾ? ಹಾಗಾದರೆ ಹೇಳೋಣ, ಸ್ವಾಮಿ, ಅಂದು ಮೇಘಸ್ತಂಭವಾಗಿ ಅಗ್ನಿಸ್ತಂಭವಾಗಿ ನೀವೇ ಜೊತೆಯಾಗಿ ಇಸ್ರಾಯೇಲರನ್ನ ನಡೆಸಿದ ಹಾಗೆ ನನ್ನನ್ನೂ ನಡೆಸ್ರಿ, ನನ್ನ ಕುಟುಂಬವನ್ನು ನಡೆಸ್ರಿ, ನನ್ನ ಬಿಸ್ನೆಸ್ಸನ್ನು ನಡೆಸ್ರಿ ಎಂಬುದಾಗಿ ಹೇಳಿ ದೇವರ ಜೊತೆ ನೀವು ಸಾಗಿದರೆ ನಿಮ್ಮ ಪಯಣ ಪ್ರಯಾಣ ಸುಲಭವಾಗಿರುತ್ತದೆ. ಕರ್ತನ ಪ್ರಭಾವ ಯಾವಾಗಲೂ ನಮ್ಮ ಮುಂದೆ ಸಾಗುತ್ತದೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದ ತಂದೆಯೇ, ನಿಮ್ಮ ಪ್ರಭಾವ ನಮ್ಮ ಮುಂದೆ ಹೋಗ್ತದೆ ಎಂಬುದಾಗಿ ಹೇಳಿದ್ದೀರ. ನಾನೇ ನಿಮ್ಮ ಜೊತೆಯಲ್ಲಿ ಬರ್ತೀನೆಂಬುದಾಗಿ ಹೇಳಿದ್ದೀರ. ದೇವರೇ, ನೀನಿಲ್ಲದ ಒಂದು ಜೀವಿತ ನಮಗೆ ಬೇಡ. ನೀನಿಲ್ಲದ ಒಂದು ಹೆಜ್ಜೆ ಕೂಡ ನಾವು ಮುಂದೆ ಇಡಬಾರದು ಸ್ವಾಮಿ. ಪ್ರತಿಯೊಂದು ಕಾರ್ಯಗಳಲ್ಲಿ ನೀವು ನಮ್ಮೊಡನೆ ಇದ್ದು ನೀವು ನಮ್ಮನ್ನು ನಡೆಸಬೇಕು. ನಿಮ್ಮ ವಚನದಲ್ಲಿ ನಾವು ನೋಡುವ ಹಾಗೆ ನಾನು ನಿನಗೆ ಬೋಧಿಸಿ ನಡೆಯಬೇಕಾದ ಮಾರ್ಗವನ್ನು ತಿಳಿಯಪಡಿಸ್ತೇನೆಂಬುದಾಗಿ ಹೇಳಿದ್ದೀರ. ಆ ವಿಧದಲ್ಲೇ ನಮ್ಮನ್ನು ನಡೆಸ್ರಿ, ನಮ್ಮ ಜೊತೆಯಲ್ಲಿ ಬನ್ನಿರಿ. ಈ ದಿನ ಕೂಡ ಈ ವಿಡಿಯೋ ವಾಚ್ ಮಾಡೋ ಪ್ರತಿಯೊಬ್ಬರನ್ನ ಬ್ಲೆಸ್ ಮಾಡಿರಿ. ಈ ದಿನವೇ ಅವರ ಜೊತೆಯಲ್ಲಿ ನೀನಿರುವುದನ್ನು, ಅವರ ಜೊತೆ ನೀವು ನಡೆಯುವುದನ್ನು ನಿನ್ನ ಜನರು ಗ್ರಹಿಸಿಕೊಳ್ಳೆಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ಆಳ್ವಿಕೆ ಮಾಡಿರಿ. ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise the Lord. ಹಾಗಾದರೆ ನಿಮ್ಮ ಪ್ರಯಾಣದಲ್ಲಿ ಕರ್ತನು ನಿಮ್ಮ ಜೊತೆ ಇರ್ತಾರೆ, ನಿಮ್ಮ ಮುಂದಾಗಿ ಹೋಗ್ತಾರೆ, ನಿಮ್ಮನ್ನು ಬಲಪಡಿಸ್ತಾರೆ, ಆಶೀರ್ವದಿಸ್ತಾರೆ. ನಿಮಗಾಗಿ, ನಿಮ್ಮ ಫ್ಯಾಮಿಲಿಗಾಗಿ ಪ್ರೇಯರ್ ಮಾಡ್ಕೊಳ್ತಾ ಇದ್ದಾನೆ. ಧೈರ್ಯವಾಗಿರ್ರಿ. ಮಾರ್ಪಡದ ದೇವರು ಯಾವಾಗಲೂ ನಿಮ್ಮ ಜೊತೆ ಇದ್ದಾರೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.